Krunal pandy batting, Bhuvneshwar ಮತ್ತು ಹಜಲ್ವುಡ್ ಅವರ ಬೊಂಬಾಟ್ ಬಾಲಿಂಗ್ ಇಂದ Rcb ತಂಡ ನಿನ್ನೆ ಗೆಲ್ತು. ಬಟ್ ಈ ಮೂಲಕ ಏನಪ್ಪ ಅಂದ್ರೆ ನಾವು ಪಾಯಿಂಟ್ಸ್ ಟೇಬಲ್ ಕೂಡ ನಂಬರ್ ಒನ್ ಸ್ಥಾನಕ್ಕೇರಿದ್ವಿ. ಹೀಗಾಗಿ Rcb ಹತ್ತು ಪಂದ್ಯದಲ್ಲಿ ಆರು ಗೆದ್ದು ಈಗ ಮೂರು ಸೋತು ನಂಬರ್ ಒನ್ ಸ್ಥಾನದಲ್ಲಿ ಇದೆ. ಒಟ್ಟರಿಗೆ ಹದಿನಾಲ್ಕು ಅಂಕ ಏನಪ್ಪ ಅಂದ್ರೆ Rcb ತಂಡಕ್ಕೆ ಸಿಕ್ಕಿದೆ. ಬಟ್ ಈ ಮೂಲಕ ಆರಕ್ಕೆ ಆರು ಅವೇ ಮ್ಯಾಚ್ ಗೆದ್ದು Rcb ಈಗ ನಂಬರ್ ಒನ್ ಸ್ಥಾನಕ್ಕೇರಿದೆ. ಬಟ್ ಈ ಒಂದು ಪಂದ್ಯದಲ್ಲಿ ಮೊದಲಿಗೆ ಟಾಸ್ ಗೆದ್ದಂತಹ Rcb ತಂಡದ ನಾಯಕ ರಜತ್ ಪಾಟಿದಾರ್ ಈಗ ಈ ಒಂದು ಪಿಚ್ ನಲ್ಲಿ ನಾವು ಚೇಂಜ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ಬಟ್ ಅದೇ ತರ ಬ್ಯಾಟಿಂಗ್ ಮಾಡಿದಂತ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಆರಂಭ ಕೂಡ ಒಂಥರ ಚೆನ್ನಾಗಿತ್ತು. ಅಂದ್ರೆ ಮೂವತ್ತ ಮೂರಕ್ಕೆ ಇವರು ಪೊರೆಲ್ ಅವರ ವಿಕೆಟ್ ಕೂಡ ಇಲ್ಲಿ ಕಳ್ಕೊಂಡ್ರು. ಅಂದ್ರೆ Rcb ತಂಡಕ್ಕೆ ಗೋಲ್ಡನ್ ಆರ್ಮ್ ಬಾಲ್ ಆಗಿದ್ದು ಇಲ್ಲಿ ಜಾಶ್ ಹಜಲ್ವುಡ್ ಮತ್ತೊಮ್ಮೆ ಇದೀಗ ಅವರ ಮೊದಲ ವಿಕೆಟ್ ಇಲ್ಲಿ ತಂದುಕೊಟ್ರು. ಈ ಮೂಲಕ ಇವರು ಕೂಡ ಏನಪ್ಪಾ ಅಂದ್ರೆ ಪರ್ಪಲ್ ಕ್ಯಾಪ್ ನಲ್ಲಿ ನಂಬರ್ ಒನ್ ಇದ್ದಾರೆ. ಬಟ್ ಪರ್ಪಲ್ ಕ್ಯಾಪ್ ಕೂಡ ಇವರು ಕಸ್ಕೊಂಡ್ರು. ಈ ಮೂಲಕ ಅಭಿಷೇಕ್ ಪೊರೆಲ್ ಇಪ್ಪತ್ತೆಂಟು ರನ್ ಗಳಿಸಿದಾಗ ಜಾಶ್ ಹಜಲ್ವುಡ್ ಅವರು ಎಸೆದಂತ ಆ ಒಂದು ಬಾಲ್ ಏನಪ್ಪಾ ಅಂದ್ರೆ ಜುರಲ್ ಅಂದ್ರೆ ಅಭಿಷೇಕ್ ಪೊರೆಲ್ ಹಿಂದ್ಗಡೆ ಆಡ ಹೋಗುತ್ತಾರೆ. ಹೀಗಾಗಿ ಆ ಒಂದು ಬಾಲ್ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಅವರ ಕೈಯಲ್ಲಿ ಬಿತ್ತು. ಬಟ್ ಏನಪ್ಪಾ ಅಂದ್ರೆ ಅಂಪೈರ್ಗೂ ಕೂಡ ಇದು ಕನ್ಫ್ಯೂಸ್ ಆಯ್ತು. ಬಟ್ ಜಿತೇಶ್ ಶರ್ಮಾ ಇಲ್ಲಿ ಈ ಒಂದು ರಿವ್ಯೂ ಮಾಡೋದ್ರ ಮುಖಾಂತರ ರಿವ್ಯೂ ತಗೊಳ್ಳೋದ್ರೆ ಇದೀಗ ಅಪೀಲ್ ಮಾಡಿದ್ರು. ಹೀಗಾಗಿ ಅಂಪೈರ್ ಔಟ್ ಕೊಟ್ಟ ನಂತರ ಇಲ್ಲಿ ಪೊರೆಲ್ ಹೋದ್ರು. ಯಾಕಂದ್ರೆ ಪೊರೆಲ್ ಅವರಿಗೂ ಮೋಸ್ಟ್ಲಿ ಇದು ಕ್ಯಾಚ್ ಆಗಿದೆ ಅಂತ ಗೊತ್ತಿತ್ತು ಅನಿಸುತ್ತೆ. ಹೀಗಾಗಿ ಮೊದಲ ವಿಕೆಟ್ ಏನಪ್ಪ ಅಂದ್ರೆ ಇಲ್ಲಿ ಬಂತು. ಬಟ್ ಇದಾದ ಬಳಿಕ ಇಲ್ಲಿ ಕರುಣ್ ನಾಯರ್ ಕೂಡ ಇವರ ಆಟ ಹೆಚ್ಚು ನಡೀಲಿಲ್ಲ. ಈ ಒಂದು ಕನ್ನಡಿಗ ಮತ್ತೊಮ್ಮೆ ಇದೀಗ ಫೇಲ್ ಆದ್ರು. ಅಂದ್ರೆ ಯಶ್ ದಯಾಳ್ ಎಸೆದಂತ ಆ ಒಂದು ಬಾಲ್ ಭುವನೇಶ್ವರ್ ಕುಮಾರ್ ಕ್ಯಾಚ್ ಹಿಡಿದ್ರ ಮುಖಾಂತರ ಎರಡನೇ ಬ್ರೇಕ್ ಥ್ರೂ ಇಲ್ಲಿ ತಂದುಕೊಟ್ರು. ಇನ್ನು ಕೊನೆಯದಾಗಿ ಟೂ ಪ್ಲಸ್ ಕೂಡ ಇಪ್ಪತ್ತೆರಡನಾಗಿದ್ದ ಕೃನಾಲ್ ಪಾಂಡ್ಯ ಅವರ ಬಾಲಿಂಗ್ನಲ್ಲಿ ವಿರಾಟ್ ಕೊಹ್ಲಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂದ್ರೆ ಒಂದು ಹಂತದಲ್ಲಿ ಡೆಲ್ಲಿ ತಂಡ ಇದೀಗ ಈ ಒಂದು ಪಂದ್ಯದಲ್ಲಿ ವಿಕೆಟ್ ಕಳೆದುಕೊಳ್ತಾನೆ ಇತ್ತು. ಹೀಗಾಗಿ Rcb ಇಲ್ಲಿ ಮೇಲುಗೈ ಸಾಧಿಸಿದಂತಾನೆ ಹೇಳ್ಬೋದು. ಅಂದ್ರೆ ಡೆಲ್ಲಿ ತಂಡ ಈಗ ನೋಡ್ಬೋದು, ಇನ್ನು ಪವರ್ ಪ್ಲೇ ಅಲ್ಲಿ ಕೂಡ ಇವರು ಮೂರು ಪ್ರಮುಖ ವಿಕೆಟ್ ಕೂಡ ಇಲ್ಲಿ ಕಳ್ಕೊಂಡ್ರು. ಇದಾದ ಬಳಿಕ ಇಲ್ಲಿ ಡೆಲ್ಲಿ ತಂಡಕ್ಕೆ ಆಸರೆಯಾಗಿದ್ದು ಕನ್ನಡಿಗ kl Rahul. ಬಟ್ ಇವರೇನಪ್ಪ ಅಂದ್ರೆ ಒಂಥರ ಡೆಲ್ಲಿ ತಂಡಕ್ಕೆ ಮತ್ತೊಮ್ಮೆ ಇದೀಗ ನಾನು ಸ್ಟಾರ್ ಅಂತ ಪ್ರೂವ್ ಮಾಡಿದ್ರು. ಬಟ್ ಇವರು ನಲವತ್ತ ಒಂದು ರನ್ ಆದಾಗ ಇಲ್ಲಿ ಇವರು ಕೂಡ ಔಟ್ ಆಗ್ತಾರೆ. ಯಶ್ ದಯಾಳ್ ಅಂದ್ರೆ ಭುವನೇಶ್ವರ್ ಕುಮಾರ್ ಅವರ ಬಾಲಿಂಗ್ನಲ್ಲಿ ಜಕೋಬ್ ಬೆತ್ತಲ್ ಅವರಿಗೆ ಕ್ಯಾಚ್ ಇದರ ಮುಖಾಂತರ ಔಟ್ ಆದರು. ಲಾಂಗ್ ಆಫ್ ನಲ್ಲಿ ಜಕೋಬ್ ಬೆತ್ತಲ್ ಅದ್ಭುತ ಕ್ಯಾಚ್ ಹಿಡಿದ್ರು. ಇದಾದ ಬಳಿಕ ನಾಯಕ ಅಕ್ಷರ್ ಪಟೇಲ್ ಕೂಡ ಆಟ ಹೆಚ್ಚು ನಡೀಲಿಲ್ಲ. ಹದಿನೈದು ರನ್ ಆದಾಗ ಇವರು ಜಾಶ್ ಹಜಲ್ವುಡ್ ಬಾಲಿಂಗ್ನಲ್ಲಿ ಇದೀಗ ಕ್ಲೀನ್ ಬೌಲ್ಡ್ ಆದ್ರು. ಬಟ್ ಈ ಒಂದು ಹಂತ ಡೆಲ್ಲಿ ತಂಡ ಏನಪ್ಪ ಅಂದ್ರೆ ಹದಿನೈದು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಎಂಟು ರನ್ ಅಷ್ಟೇ ಗಳಿಸಿತ್ತು. ಬಟ್ ಇಲ್ಲಿಂದ ಈ ಒಂದು ಪಂದ್ಯ ತೆಗೆದುಕೊಂಡು ಹೋಗಿದ್ದಾನಪ್ಪ ಅಂದ್ರೆ ಟ್ರಸ್ಟನ್ ಸ್ಟಬ್ಸ್. ಈ ಒಂದು ಆಟಗಾರ ಏನಪ್ಪ ಅಂದ್ರೆ ಹದಿನೆಂಟು ಬಾಲ್ಗೆ ಮೂವತ್ತ ನಾಲ್ಕು ನೋಡಿದ್ರು. ಅಂದ್ರೆ ಅದೇ ಥರ ಇಲ್ಲಿ ಇಂಪ್ಯಾಕ್ಟ್ ಮತ್ತೊಮ್ಮೆ ಏನಪ್ಪ ಅಂದ್ರೆ ಅಂದ್ರೆ ಇದಾದ ಬಳಿಕ ಇಲ್ಲಿ ಅಶುತೋಷ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರು. ಬಟ್ ಇವರು ಇಂಪ್ಯಾಕ್ಟ್ ತಂಡಕ್ಕೆ ಯಾವುದೇ ತರಹ ಮಾಡಲಿಲ್ಲ. ಕೇವಲ ಎರಡು ರನ್ ಗಳಿಸಿದ್ದಾಗ ಇವರು ಇಲ್ಲಿ ಭುವನೇಶ್ವರ್ ಕುಮಾರ್ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಬಟ್ ಇದಾದ ಬಳಿಕ ವಿಪ್ರಾಜ್ ನಿಗಮ್ ಕೂಡ ಇಲ್ಲಿ ಅದ್ಭುತ ಇನ್ನಿಂಗ್ಸ್ ಆಡಿ ಇವರು ರನ್ ಆದರು. ಅಂದರೆ ಭುವನೇಶ್ವರ್ ಕುಮಾರ್ ಲಾಸ್ಟ್ ಓವರ್ ಮಾಡಿದ್ದೇನಪ್ಪ ಅಂದರೆ ಮೆಚ್ಚಲೇಬೇಕು. ಲಾಸ್ಟ್ ಓವರಲ್ಲಿ ಬ್ಯಾಕ್ ಟು ಬ್ಯಾಕ್ ಟ್ರಿಸ್ಟನ್ ಸ್ಟಬ್ಸ್ ಆಗಲಿ, ವಿಪ್ರಾಜ್ ನಿಗಮ್ ಅವರ ವಿಕೆಟ್ ಪಡೆದ್ರ ಮುಖಾಂತರ ಆರ್ ಸಿ ಬಿಗೆ ಒಂದು ಸ್ವಲ್ಪ ಇದಕ್ಕೆ ಹೆಲ್ಪ್ ಮಾಡಿದ್ರು. ಬಟ್ ಇಲ್ಲಿ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ಫೀಲ್ಡಿಂಗ್ ನಾವು ಮೆಚ್ಚಲೇಬೇಕು. ಅಂದರೆ ರಫ್ ಶೆಫರ್ಡ್ ಆಗಿರ್ಬೋದು, ಜೇಕಬ್ ಬೆಥೆಲ್ ಸ್ಪೈಡರ್ ಮ್ಯಾನ್ ಥರ ಹಿಡಿದಂಥ ಒಂದು ಕ್ಯಾಚ್ ಏನಪ್ಪ ಅಂದರೆ ಇಲ್ಲಿ ಅಂದರೆ ಅದು ಮೋಸ್ಟ್ಲಿ ಸಿಕ್ಸ್ ಹೋಯ್ತು. ಹೀಗಾಗಿ ಇದು ಎಫರ್ಟ್ ಕೂಡ ಇಲ್ಲಿ ಮೆಚ್ಚಲೇಬೇಕು. ಆರ್ ಸಿ ಬಿ ಅಂದ್ರು ಫೀಲ್ಡಿಂಗ್ನಲ್ಲಿ ನಿನ್ನೆ ಅಬ್ಬರಿಸಿತು. ಬಟ್ ಬಾಲಿಂಗ್ನಲ್ಲಿ ಭುವನೇಶ್ವರ್ ಕುಮಾರ್ ಮೂರು ವಿಕೆಟ್ ಪಡೆದರೆ ಹಜಲ್ವುಡ್ ಎರಡು, ಕೃನಾಲ್ ಪಾಂಡ್ಯ ಇಲ್ಲಿ ಒಂದು ವಿಕೆಟ್ ಪಡೆದರು. ಇದು ಆರ್ ಸಿ ಬಿ ಏನಪ್ಪ ಅಂದ್ರೆ ಆರಕ್ಕೆ ಆರು ಈ ಒಂದು ಪಂದ್ಯ ಗೆಲ್ತು. ಬಟ್ ಇದಾದ ಬಳಿಕ ಅಂದರೆ ನೂರ ಅರವತ್ತೆರಡು ಡೆಲ್ಲಿ ತಂಡ ನಮಗೆ ಡೆಲ್ಲಿ ತಂಡ ಹೊಡಿತು. ನೂರ ಅರವತ್ತ್ಮೂರು ಆರ್ ಸಿ ಬಿಗೆ ಏನಪ್ಪ ಅಂದ್ರೆ ಚೇಸ್ ಇತ್ತು. ಬಟ್ ಡೆಲ್ಲಿ ತಂಡ ಕೊನೆಯ ಐದು ಓವರ್ನಲ್ಲಿ ಹೊಡೆದಿದ್ದು ಐವತ್ತ ನಾಲ್ಕು ರನ್ ಹೊಡೆದ್ರು. ಅಂದ್ರೆ ಆರ್ ಸಿ ಬಿ ಇಲ್ಲಿ ಹದಿನೇಳನೇ ಓವರ್ ಆಗಲಿ, ಇನ್ನು ಹದಿನೆಂಟನೇ ಓವರ್ ಏನಪ್ಪ ಅಂದ್ರೆ ಅಂದ್ರೆ ಹದಿನೇಳನೇ ಓವರ್ ಹತ್ತೊಂಬತ್ತು ರನ್ ಬಂದರೆ ಹದಿನೆಂಟನೇ ಓವರ್ ಹದಿನೇಳು ರನ್ ಪ್ಲಸ್ ರನ್ ಬಂತು. ಹೀಗಾಗಿ ಇದು ಕಾಸ್ಟ್ಲಿ ಆಯ್ತು ಅಂತ ನನಗೆ ಅನಿಸ್ತು. ಇಲ್ಲಿಂದ ಡೆಲ್ಲಿ ತಂಡ ಅಂದ್ರೆ ಕಡಿಮೆ ಮೊತ್ತಕ್ಕೆ ಏನೋ ಕಟ್ಟಿ ಹಾಕಬಹುದಂತ ಅನ್ಕೊಂಡಿತ್ತು. ಬಟ್ ಇದಾದ ಬಳಿಕ ಬ್ಯಾಟಿಂಗ್ ಮಾಡಲು ಬಂದಂತ ಇಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಪರ ಹೊಸ ಆಟಗಾರ ಜೇಕಬ್ ಬೆಥೆಲ್ ಮತ್ತು ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡಲು ಬಂದರು. ಬಟ್ ಜೇಕಬ್ ಬೆಥೆಲ್ ಇಲ್ಲಿ ಚೆನ್ನಾಗಿಯೇ ಕಾಣ್ತಿದ್ರು. ಬಟ್ ಆರು ಬಾಲಿಗೆ ಹನ್ನೆರಡು ರನ್ ಆಗಿದ್ದಾಗ ಇವರು ಅಕ್ಷರ್ ಪಟೇಲ್ ಅವರ ಬಾಲಿಂಗ್ನಲ್ಲಿ ಕರುಣ್ ನಾಯರ್ ಹಿಡಿದಂತ ಅದ್ಭುತ ಕ್ಯಾಚ್ಗೆ ಬಲಿಯಾಗ್ತಾರೆ. ಬಟ್ ಇದಾದ ಬಳಿಕ ದೇವದತ್ ಪಡಿಕಲ್ ಕೂಡ ಅಕ್ಷರ್ ಪಟೇಲ್ ಅವರ ಬಾಲಿಂಗ್ನಲ್ಲಿ ಸೊನ್ನೆಗೆ ಹೊಡೆಯೋಕೆ ಔಟ್ ಆದರು. ಬಟ್ ಅದು ಬ್ಯಾಟಿಂಗ್ ಎಡ್ಜ್ ಆಗಿದೆ, ವಿಕೆಟ್ ಆಯಿತು. ಬಟ್ ಮತ್ತೊಂದು ವಿಕೆಟ್ ಏನಪ್ಪ ರಜತ್ ಪಾಟಿದಾರ್ ಆರು ರನ್ ಗಳಿಸಿದಾಗ ಇಲ್ಲಿ ಕರುಣ್ ನಾಯರ್ ಎಸೆದಂತ ರನ್ಔಟ್ ಏನಪ್ಪ ಅಂದ್ರೆ ಪಂದ್ಯದ ಚಿತ್ರಣವನ್ನೇ ಬದಲಿಸಿಬಿಡ್ತು. ಬಟ್ ರಜತ್ ಪಾಟಿದಾರ್ ಏನಪ್ಪ ಅಂದ್ರೆ ಸ್ಪಿನ್ನರ್ಗೆ ಚೆನ್ನಾಗಿ ಆಡ್ತಿದ್ರು. ಹೀಗಾಗಿ ಇವರು ಔಟ್ ಆಗಿದ್ದು ಒಂಥರ ಬೇಜಾರನಿಸ್ತು. ಆರ್ ಸಿ ಬಿ ತಂಡ ಕೂಡ ಇಲ್ಲಿ ಈ ಒಂದು ಪವರ್ ಪ್ಲೇನಲ್ಲಿ ಪ್ರಮುಖ ಮೂರು ವಿಕೆಟ್ ಕಳೆದುಕೊಳ್ತು. ಅಂದರೆ ತ್ರೀ ಪಾಯಿಂಟ್ ಸಿಕ್ಸ್ ಓವರ್ಗೆ ಆರ್ ಸಿ ಬಿ ಇಪ್ಪತ್ತಾರಕ್ಕೆ ಮೂರು ವಿಕೆಟ್ ಇದ್ದಾಗ ಇನ್ನೇನು ಈ ಒಂದು ಪಂದ್ಯ ಆಲ್ಮೋಸ್ಟ್ ಸೋತ್ರು ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅಲ್ಲಿಂದ ಬಂದಿದ್ದೇನಪ್ಪ ಅಂದ್ರೆ ಹ್ಯೂಜ್ ಪಾರ್ಟ್ನರ್ಶಿಪ್ ವಿರಾಟ್ ಕೊಹ್ಲಿ ಮತ್ತು ಕೃನಾಲ್ ಪಾಂಡ್ಯ. ಅಂದ್ರೆ ಕೃನಾಲ್ ಪಾಂಡ್ಯ ಆರ್ ಸಿ ಬಿ ತಂಡಕ್ಕೆ ಆಧಾರ ಸ್ತಂಭ ಆಗಿ ನಿಂತ್ಕೊಂಡ್ರೆ ಇಲ್ಲಿ ವಿರಾಟ್ ಕೊಹ್ಲಿ ಏನಪ್ಪ ಅಂದ್ರೆ ಸ್ಟ್ರೈಕರ್ ಅಂದ್ರೆ ಸಿಂಗಲ್ ಆಡ್ತಾ ಕೃನಾಲ್ ಪಾಂಡ್ಯ ಅವರು ಸ್ಟ್ರೈಕ್ ಕೊಡ್ತಿದ್ರು. ಇಲ್ಲಿಂದ ಆರ್ ಸಿ ಬಿ ಇದೀಗ ಅದ್ಭುತ ಕಮ್ಬ್ಯಾಕ್ ಮಾಡಿ ಒಂದು ಪಂದ್ಯವನ್ನ ಗೆಲುವಿನಡೆಗೆ ತೆಗೆದುಕೊಂಡ್ರು. ಬಟ್ ಕೃನಾಲ್ ಪಾಂಡ್ಯ ಇಲ್ಲ ಏನಪ್ಪ ಅಂದ್ರೆ ನೋಡ್ಬೋದು, ನಲವತ್ತೇಳು ಬಾಲಿಗೆ ಅಜೇಯ ಎಪ್ಪತ್ತ್ ಮೂರನ್ನು ಹೊಡೆದ್ರು. ನಾಲ್ಕು ಸಿಕ್ಸ್ ಐದು ಫೋರ್ ಸಹಿತ ಒನ್ ಫಿಫ್ಟಿ ಫೈವ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ರು. ಅಂದ್ರೆ ಇವರು ಬಾಲಿಂಗ್ ಆಗಲಿ ಬ್ಯಾಟಿಂಗ್ನಲ್ಲಿ ಫಿನಿಶರ್ ಆದರು. ಹೀಗಾಗಿ ಆರ್ ಸಿ ಬಿಗೆ ಡಿ ಕೆ ನಂತರ ಮತ್ತೊಬ್ಬ ಫಿನಿಶರ್ ಸಿಕ್ಕಿದ ಅಂದ್ರೆ ತಪ್ಪಾಗಲ್ಲ. ಬಟ್ ಕೃನಾಲ್ ಪಾಂಡ್ಯ ಅದ್ಭುತ ಇನ್ನಿಂಗ್ಸ್ ಜೊತೆಗೆ ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ನಲವತ್ತೇಳು ಬಾಲಿಗೆ ಐವತ್ತೊಂದು ಆಡಿದ್ರು. ಬಟ್ ಈ ಒಂದು ಪಂದ್ಯ ಗೆಲ್ಲಿಸಿ ವಿರಾಟ್ ಕೊಹ್ಲಿ ಏನಪ್ಪ ಅಂದ್ರೆ ಕಳೆದ ಬಾರಿ ಬೆಂಗಳೂರಲ್ಲಿ kl Rahul ಮಾಡಿದ್ರಲ್ಲ, ಆ ಥರ ಮಾಡ್ತಾರಂತ ಅನ್ಕೊಂಡಿದ್ವಿ. ಹೀಗಾಗಿ ಇಲ್ಲಿ ಕಿಂಗ್ ಕೊಹ್ಲಿ ಔಟ್ ಆದಿ ಇದೀಗ ಹೊರಗೋದ್ರು. ಅಂದರೆ ಅದು ಇಲ್ಲಿ ದುಷ್ಮಂತ್ ಚಮೀರ್ ಅವರ ಬೌಲಿಂಗ್ನಲ್ಲಿ ಮಿಚೆಲ್ ಸ್ಟಾರ್ಕ್ ಹಿಡಿದಂಥ ಕ್ಯಾಚ್ಗೆ ಇವರು ಔಟ್ ಆಗ್ತಾರೆ. ಇದಾದ ಬಳಿಕ ಟಿಮ್ ಡೇವಿಡ್ ಐದು ಬಾಲಿಗೆ ಹತ್ತೊಂಬತ್ತು ರನ್ ಪಡೆದು ಈ ಒಂದು ಪಂದ್ಯವನ್ನು ಇದೀಗ ಗೆಲ್ಲಿಸಿದ್ರು. ಬಟ್ ಏನಪ್ಪ ಅಂದರೆ ಕೊನೆಯ ಓವರ್ ತನಕ ಈ ಒಂದು ಪಂದ್ಯ ಹೋಗಿದ್ರೆ ಇನ್ ಕೇಸ್ ಆರ್ ಸಿ ಬಿಗೆ ಏನಾಗುತ್ತೋ ಗೊತ್ತಿರಲಿಲ್ಲ. ಯಾಕಂದರೆ ಮಿಚೆಲ್ ಸ್ಟಾರ್ಕ್ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಒಂಬತ್ತು ರನ್ ಡಿಪೆಂಡ್ ಮಾಡಿಕೊಂಡಂಥ ಬೌಲರ್. ಹೀಗಾಗಿ ಇದು ಹತ್ತೊಂಬತ್ತನೇ ಓವರ್ ಮುಗಿದಿದೆ, ಒಂಥರ ಬೆಟರ್ ಅಂತ ನನಗೆ ಅನಿಸ್ತು. ಈ ಒಂದು ಪಂದ್ಯ ಏನಪ್ಪ ಅಂದರೆ ಆರ್ ಸಿ ಬಿ ಗೆದ್ದು ನಂಬರ್ ಒನ್ ಸ್ಥಾನಕ್ಕೆ ಏರಿದ್ವಿ. ಅಂದರೆ ಇಲ್ಲಿ ಮುಂಬೈ ಎರಡನೇ ಸ್ಥಾನ ಇದ್ರೆ ಡೆಲ್ಲಿ ನಾಲ್ಕು, ಜಿ ಟಿ ಮೂರನೇ ಸ್ಥಾನಕ್ಕೆ ಏರಿದೆ. ಬಟ್ ಈ ಒಂದು ಪಂದ್ಯ ಏನಪ್ಪ ಅಂದರೆ ಕಿಂಗ್ ಕೊಹ್ಲಿ ಎಲ್ಲರ ಮನೆ ಗೆದ್ದಾರೆ ಅಂತಲೇ ಹೇಳ್ಬೋದು. ಬಟ್ ನಾವು ಈ ಒಂದು ಪಂದ್ಯ ಗೆದ್ದ ನಂತರ ಕಿಂಗ್ ಕೊಹ್ಲಿ ಇದೀಗ kl Rahul ಅವರಿಗೆ ಇದು ನನ್ನ ಗ್ರೌಂಡ್ ಅಂತ ಮಾಡ್ತಾರಂತ ಅನ್ಕೊಂಡ್ವಿ. ಬಟ್ kl Rahulಗೆ ಆ ಥರ ಕೊಹ್ಲಿ ಮಾಡಲ್ಲ. ಯಾಕಂದ್ರೆ ಈಗ ನಾವಿಬ್ಬರು ಫ್ರೆಂಡ್ಸ್, ಹೀಗಾಗಿ ಗೇಲಿ ಮಾಡಿದ್ರ ಹೊರತಾಗಿ ಕಿಂಗ್ ಕೊಹ್ಲಿ ಆ ಥರ ಅವರಿಗೆ ಮಾಡಲಿಲ್ಲ. ಬಟ್ ಇದು ಏನಪ್ಪ ಅಂದರೆ ಕಿಂಗ್ ಕೊಹ್ಲಿಯ ಒಂದು ಗುಣ ನಮಗೆ ತುಂಬ ಲೈಕ್ ಆಯಿತು. ಬಟ್ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಈಗ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ.